ಅವನು ವೇಗವಾಗಿದ್ದನು, ಆದರೆ ದೊಡ್ಡ ಹಾವುಗಳಿಗೆ ಹೆದರುತ್ತಿದ್ದ.
ಒಂದು ಬೆಳಿಗ್ಗೆ ಹಿರಿಯ ರಾಣಿ ಕಾಲನ್ನು ಕರೆದಳು. ಕಾಲು, ಇಂದು ಸಣ್ಣವರಿಗೆ ಮಾರ್ಗದರ್ಶಿ ಬೇಕು, ರಾಣಿ ಸೌಮ್ಯವಾಗಿ ಹೇಳಿದಳು.
ಕಾಲು ನಡುಗಿದನು. ನಾನು ನಾಯಕನೇ? ಹೌದು, ಅವರನ್ನು ಎತ್ತರದ ಹುಲ್ಲಿನ ಮೂಲಕ ನದಿಯ ಕಲ್ಲುಗಳ ಕಡೆಗೆ ಕರೆದುಕೊಂಡು ಹೋಗು.
ಕಾಲು ಐದು ಸಣ್ಣ ಗೊಂದಲಗೊಂಡ ಹಾವುಗಳನ್ನು ಕಂಡನು. ಅವರು ಕಾಲನ್ನು ಎಚ್ಚರಿಕೆಯಿಂದ ಅನುಸರಿಸಬೇಕಿತ್ತು.
ಕಾಲು ಧೈರ್ಯಶಾಲಿ ಮತ್ತು ಗಟ್ಟಿಯಾಗಿ ಕಾಣಲು ತನ್ನ ಎದೆಯನ್ನು ಉಬ್ಬಿಸಿದನು. ಅನುಸರಿಸಿ, ವೇಗವಾಗಿ ಮುಂದುವರಿಯಿರಿ, ಸಣ್ಣವರೇ, ಅವನು ಜೋರಾಗಿ ಹಿಸುಗುಟ್ಟಿದನು.
ಸಣ್ಣ ಹಾವುಗಳು ಅವನ ಶಬ್ದಕ್ಕೆ ಹೆದರಿದವು. ಮಿನಿ ಎಂಬ ಚಿಕ್ಕ ಹಾವು ಮೆಲ್ಲಗೆ ಅಳಲು ಶುರು ಮಾಡಿದಳು.
ಅವರೆಲ್ಲರೂ ಒಂದು ದೊಡ್ಡ ಗೊಂದಲಮಯ ಗಂಟಾಗಿ ಸಿಕ್ಕಿಬಿದ್ದರು. ಕಾಲು ನಿಂತು ಹತಾಶ. ಅವರೆಲ್ಲರೂ ಒಂದು ದೊಡ್ಡ ಗೊಂದಲಮಯ ಗಂಟಾಗಿ ಸಿಕ್ಕಿಬಿದ್ದರು. ಕಾಲು ನಿಂತು ಹತಾಶನಾಗಿ ಮತ್ತೆ ದಾರಿ ಕಾಣದೆ ನಿಂತಿದ್ದ.
ನಾಯಕತ್ವವು ಅಡಗುವುದಕ್ಕಿಂತ ಕಷ್ಟ. ಕಾಲು ನಿಟ್ಟುಸಿರು ಬಿಟ್ಟನು. ರಾಣಿ ಹತ್ತಿರದ ಕೊಂಬೆಯಿಂದ ನೋಡುತ್ತಿದ್ದಳು, ಮೆಲ್ಲಗೆ ನಗುತ್ತಿದ್ದಳು. ಅವಳು ಕಾಲು ಮತ್ತು ಗುಂಪನ್ನು ಭೇಟಿ ಮಾಡಲು ಕೆಳಗೆ ಜಾರಿದಳು. ನಿಜವಾದ ನಾಯಕ ಮಾರ್ಗವನ್ನು ತೋರಿಸುತ್ತಾನೆ, ಕಾಲು, ಅವರು ಕೂಗುವುದಿಲ್ಲ.
ರಾಣಿ ನಿಧಾನವಾಗಿ ಪ್ರತಿ ಕೋಲು ಮತ್ತು ಕಲ್ಲನ್ನು ತಪ್ಪಿಸಿ ಚಲಿಸಿದಳು. ಅವಳು ಆಗಾಗ ಹಿಂದೆ ನೋಡುತ್ತಿದ್ದಳು, ಎಲ್ಲರೂ ಹತ್ತಿರದಲ್ಲಿದ್ದಾರೆ ಎಂದು ಖಚಿತಪಡಿಸಿಕೊಂಡಳು.
ಸಣ್ಣ ಹಾವುಗಳು ಬಿಚ್ಚಿಕೊಂಡು ಅವಳ ಸೌಮ್ಯ ಉದಾಹರಣೆಯನ್ನು ಅನುಸರಿಸಿದವು. ಮತ್ತೆ ಪ್ರಯತ್ನಿಸು, ಕಾಲು, ಸೌಮ್ಯ ಮತ್ತು ಶಾಂತವಾಗಿರಿ.
ಕಾಲು ಆಳವಾದ ಉಸಿರು ತೆಗೆದುಕೊಂಡು ಮತ್ತೆ ತನ್ನ ನಡಿಗೆಯನ್ನು ಶುರುಮಾಡಿದನು. ಮಿನಿ ಸುಲಭವಾಗಿ ಮುಂದುವರಿಯಲು ಅವನು ನಿಧಾನವಾಗಿ ಹೋದನು. ಮಾಡಿದನು. ಮಿನಿ ಸುಲಭವಾಗಿ ಮುಂದುವರಿಯಲು ಅವನು ನಿಧಾನವಾಗಿ ಹೋದನು.
ಅವನು ಉಬ್ಬುಬೇರನ್ನು ತಲುಪಿದಾಗ ಅವರಿಗಾಗಿ ವಿರಾಮ ತೆಗೆದುಕೊಂಡನು. ಸಣ್ಣ ಹಾವುಗಳು ಅಡೆತಡೆಯ ಮೇಲೆ ಅವನ ಸಹಿಷ್ಣು ನಾಯಕತ್ವವನ್ನು ಅನುಸರಿಸಿದವು.
ಅವರು ನದಿಯ ಕಲ್ಲುಗಳನ್ನು ತಲುಪಿದರು. ಕಾರ್ಯಾಚರಣೆ ಮುಗಿದಿತ್ತು. ಕಾಲು ಅತ್ಯುತ್ತಮವಾಗಿ ಇರಬೇಕಾಗಿಲ್ಲ.
ರಾಣಿ ವಿಲೋ ಮರದ ನೆರಳಿನಿಂದ ಅವನಿಗೆ ಅರ್ಥಪೂರ್ಣ ನಗು ನೀಡಿದಳು. ನಿಜವಾದ ನಾಯಕತ್ವವೆಂದರೆ ಕೇಳುವುದು, ಸಹಾಯ ಮಾಡುವುದು ಮತ್ತು ಉತ್ತಮ ಉದಾಹರಣೆ ನೀಡುವುದು ಮತ್ತು ಉತ್ತಮ ಉದಾಹರಣೆ ನೀಡುವುದು.